ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವೈ.ಎನ್. ಜಯರಾಮುರವರಿಗೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯಿಂದ ಸನ್ಮಾನ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ವೈ.ಎನ್. ಜಯರಾಮುರವರಿಗೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಗ್ರಹಾರ ಡಿ ರಂಗಸ್ವಾಮಿಯವರು ಮಾತನಾಡಿ, ನಮ್ಮ ನಾಯಕ ಸಮಾಜದ ಜಯರಾಮುರವರಿಗೆ ಎಂಸಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಸರ್ಕಾರ ಹಾಗೂ ಸಹಕಾರ ಸಂಘದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಜಯರಾಮುರವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್ ಬಳೆಪೇಟೆ ರವಿ, ಚಂಗಚಹಳ್ಳಿ ಮಹದೇವಸ್ವಾಮಿ, ಅಂಬಳೆ ಶ್ರೀನಿವಾಸ್ ನಾಯ್ಕ್, ಶಿಕ್ಷಕ ಕಂದಹಳ್ಳಿ ನಿಂಗರಾಜು ಮಾತನಾಡಿ ಶುಭಾಶಯ ತಿಳಿಸಿದರು. ನಂತರ ಸನ್ಮಾನಿತರಾದ ವೈ.ಎನ್. ಜಯರಾಮು ಮಾತನಾಡಿ, ನಾನು ಅವಿರೋಧವಾಗಿ ಆಯ್ಕೆಯಾಗಲು ಕಾರಣೀಭೂತರಾದ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಆರ್ ಕೃಷ್ಣಮೂರ್ತಿಯವರು, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರೂರವರು, ಪಕ್ಷದ ಜಿಲ್ಲಾಧ್ಯಕ್ಷರು ಮರಿಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತೋಟೇಶ್ ರವರು ಹಾಗೂ ಪಕ್ಷದ ವರಿಷ್ಠರು ಮತ್ತು ಯಳಂದೂರು ತಾಲೂಕು ಸಹಕಾರ ಸಂಘದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಿ ಸನ್ಮಾನಿಸಿದ ವಿಎಸ್ಎಸ್ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಸಂಘದಿಂದ ಸಿಗುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ರೈತರು ಮತ್ತು ಸಾರ್ವಜನಿಕರಿಗೆ ತಲುಪಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಯಳಂದೂರು ತಾಲೂಕಿನ ವಿವಿಧ ಗ್ರಾಮಗಳ ಯಜಮಾನರುಗಳಾದ ಟೌನ್ ನಟರಾಜು, ಗೋವಿಂದ ನಾಯಕ, ಅರಸು ಕಂದಳ್ಳಿ, ಬಿಳಿರಂಗ ನಾಯಕ ಅಂಬ್ಳಿ, ನಂಜುಂಡ ನಾಯಕ ಕೆ ಹೊಸೂರು, ಮಾದೇಶ್ ನಾಯಕ, ರಂಗಸ್ವಾಮಿ ನಾಯಕ, ಬಂಕ್ ಅನಿಲ್, ಕಂದಳ್ಳಿ ರಮೇಶ್, ಕೃಷ್ಣ ಕಂದಹಳ್ಳಿ, ಗಣಿಗನೂರು ಬಸವರಾಜ್, ರವಿ ಇರಸವಾಡಿ, ನಂಜುಂಡ ನಾಯಕ ಅಗರ, ಹರೀಶ್ ಯರಗಂಬಳ್ಳಿ, ಟೌನ್ ಆನಂದ್, ಮಂಜು ಹಾಗೂ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ಗೂಳಿಪುರ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಆಗಿರತಕ್ಕಂಥ ರಂಗಸ್ವಾಮಿ ಅವರು, ಅಗ್ರಹಾರದ ರಂಗಪ್ಪ ಅವರು ದಯವಿಟ್ಟು ಕಾರ್ಯಕ್ರಮ ಕುರಿತು ಒಂದೆರಡು ಅಭಿನಂದನಾ ನುಡಿಗಳನ್ನ ಆಡಬೇಕು ಅಂತ ಕೇಳ್ತೀನಿ.
ಈ ದಿನ ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರ ಮುಂಭಾಗ ವಿಶೇಷವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ವತಿಯಿಂದ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ, ನಮ್ಮ ಎಲ್ಲ ಗ್ರಾಮದ ಮುಖಂಡರು, ಹಿರಿಯ ಗೌರವಾನ್ವಿತ ಯಜಮಾನರುಗಳ ಜೊತೆಗೂಡಿ ಇವತ್ತು ನಮ್ಮ ಜಯರಾಮಣ್ಣವರವರಿಗೆ ಒಂದು ವಿಶೇಷವಾಗಿ ಸನ್ಮಾನವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಚಾಮರಾಜನಗರ ಮತ್ತು ಮೈಸೂರು ಸಹಕಾರ ಸಂಘ ಕೇಂದ್ರ ಬ್ಯಾಂಕ್ ನಿಯಮಿತಗೆ ಉಪಾಧ್ಯಕ್ಷರಾಗಿರೋದು ಒಂದು ಇತಿಹಾಸ ದಾಖಲೆಯಾಗಿದೆ. ನಮ್ಮ ಸಮಾಜದಲ್ಲಿ ಹಿಂದೆ ನಮ್ಮ ಕುಂಡಬಸವಣ್ಣವರು ಕಾಣ್ತಾ ಇದ್ರು ಈ ಸಹಕಾರ ಸಂಘದಲ್ಲಿ, ಅವ್ರು ಬಿಟ್ರೆ ಇವತ್ತು ನಮ್ಮ ವೈಶ್ಯರವರು ಸಾರಿ ಇವತ್ತು ಕಾಣ್ತಾ ಇರೋದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನೇರವಾಗಿ ಅಂತಂತಂದ್ರೆ ಇದೊಂದು ಜಿದ್ದಾಜಿದ್ದಿ ಕ್ಷೇತ್ರ. ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಪ್ರಾಬಲ್ಯ ಇರ್ತಕ್ಕಂಥ ಜನಸಂಖ್ಯೆಯನ್ನ ಮುನ್ನುಗ್ಗಿ ಇವತ್ತು ಒಂದು ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಈ ಸಮಾಜದವಾಗಿ ನಾವು ಒಂದು ಧನ್ಯವಾದಗಳನ್ನ ಅರ್ಪಿಸಬೇಕಾಗಿದೆ. ಇದು ನಾವು ಸಣ್ಣದಾಗಿ ಅವ್ರನ್ನ ಒಂದು ಸನ್ಮಾನ ಸ್ವೀಕರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಇನ್ನೂ ಹೆಚ್ಚಿನ ಅಧಿಕಾರ ಪ್ರಭಾವವನ್ನು ಹೊಂದಿಕೊಂಡು ಬರಲಿ ಅಂತ ನಾವು ಆಶಿಸಿ ಇವ್ರನ್ನ ಗುರುತಿಸುವಂಥ ಕೆಲಸನ ನಮ್ಮ ಸಂಘಟನೆಗಳು ಮಾಡಬೇಕಾಗಿದೆ. ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಆದ್ದರಿಂದ ಮುಂದೊಂದು ದಿನ ನಮ್ಮ ಯಳಂದೂರು ತಾಲೂಕಾದ್ಯಂತ ಎಲ್ಲ ನಮ್ಮ ಗ್ರಾಮದ ಹಳ್ಳಿಗಳು ಮುಖಂಡರುಗಳನ್ನ ಎಲ್ಲರೂ ಕರೆಸಿ ಒಂದು ಒಂದು ಉನ್ನತ ಮಟ್ಟದಲ್ಲಿ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಕೊ ಮಾಡಬೇಕು ಅಂತ ನಮ್ಮ ಅನಿಸಿಕೆ ಇದೆ. ಅದರಿಂದ ಖಂಡಿತವಾಗಿ ಸಹಕರಿಸ್ತಾರೆ. ಯಾಕೆ ಅಂತಂದರೆ ಇದು ನಾವು ಚಿಕ್ಕದಾಗಿ ನಾವು ಇವತ್ತು ಬರೀ ನಾಲ್ಕು ಜನ ಗುರುತಿಸುವಂಥ ಕೆಲಸ ಅಲ್ಲ, ಇದು ಈ ಸ್ಥಾನ ದೊಡ್ಡ ಮಟ್ಟದಲ್ಲಿ ಗಿಟ್ಟಿಸ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಈಗ ಬೆಂಬಲ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವ್ರಿಗೂ ನಾವು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವರು ಸಹ ನಮ್ಮ ಜನ ಜನಾಂಗನನ್ನು ಗುರುತಿಸಿದ್ದಾರೆ. ಅದರಲ್ಲಿ ಈ ಸಂದರ್ಭದಲ್ಲಿ ಅವ್ರಿಗೂ ನಾವು ಒಂದು ಕೃತಜ್ಞತೆ ಹೇಳೋಕ್ಕೆ ಬಯಸ್ತೀವಿ. ಅದೇ ರೀತಿ ನಮ್ಮ ಜಯರಾಮಣ್ಣನವರು ಯಾವ ರೀತಿ ಅಧಿಕಾರನ ಸ್ವೀಕರಿಸ್ಕೊಂಡು ಬಂದರು ಅದೇ ರೀತಿ ಒಂದು ಸ್ಥಾ ಒಂದು ಹೆಸರು ಸದಾ ಆ ಪಕ್ಷಕ್ಕೂ ಉಳಿಸಲಿ, ಮುಂದಿನ ಸ್ಥಾನಮಾನಗಳನ್ನು ಗೆದ್ದುಕೊಂಡು ಅಧ್ಯಕ್ಷ ಸ್ಥಾನ ನಮ್ಮ ರವಿ ಅಣ್ಣವರು ಹೇಳ್ದಂಗೆ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸ್ಕೊಂಡು ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೆ ಮತ್ತೊಂದು ಸರಿ ನಾನು ಹೇಳಕ್ಕೆ ಬಯಸ್ತೇನೆ, ಎಲ್ಲ ನನ್ನ ಸಮಾಜನ ಜೊತೆಗೂಡಿ ಒಗ್ಗೂಡಿಸಿ ಅದೇ ಥರ ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಹಿರಿಯರು ಆದಂಥ ಜಯರಾಮಣ್ಣವರು ಆಗಲೇ ಮಾತಾಡಿದ್ದಾರೆ, ಎಲ್ಲ ದೊಡ್ಡವರು. ಇದೇ ಇತಿಹಾಸ ನಮ್ಮ ಜನಾಂಗಕ್ಕೆ ಉಪಾಧ್ಯಕ್ಷರು ಸಿಕ್ಕಿರೋದು. ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ತಾ, ಮುಂದಿನ ದಿನಗಳಲ್ಲಿ ಮುಂದಿನ ಹೆಚ್ಚಿನ ಸ್ಥಾನಕ್ಕೆ ಹೋಗಲಿ ಅಂತ ಕೇಳ್ತಾ, ಆ ಬೆಳಿಗ್ಗೆ ರಂಗಪ್ಪ ಇವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ನನ್ನ ಮಾತು.
ವೈ ಎಸ್ ಜಯರಾಮಣ್ಣವರು ಈ ಸ್ಥಾನಕ್ಕೆ ಆಯ್ಕೆಯಾಗಿದೆ ಅಂದರೆ ನಾವು ಅವಿರೋಧಾಗಿ ಅವಿರೋಧಾಗಿ ಆಯ್ಕೆಯಾಗಿದ್ದಾರೆ. ದಾಖಲೆ ದಾಖಲೆ ಬಂದಿದ್ದಾರೆ. ನಮ್ಮ ಎರಡು ಜಿಲ್ಲೆಯಿಂದ ಉಪಾಧ್ಯಕ್ಷ ಸ್ಥಾನ ತಗೊಂಡದು ನಮ್ಮ ಜನಾಂಗದಲ್ಲಿ ಅದು ಒಂದು ಹಿಂದುಳಿದ ಜನಾಂಗ, ಬಹಳ ಶ್ರಮ ಪಟ್ಟಂತ ಜನಾಂಗ. ಆ ಜನಾಂಗದಿಂದ ಮೇಲೆ ಬಂದಿದ್ದಾರೆ ಅಂದರೆ ನಾವು ಬಹಳ ಸಂತೋಷ ಪಡಬೇಕು. ಅವರು ಬಡತನ ಅನುಭವಿಸಿದ್ದಾರೆ, ಅವ್ರಿಗೆಲ್ಲ ಗೊತ್ತು. ಅದೇ ಥರ ಅವರು ಇನ್ನು ಮುಂದೆ ಬಡ ಬಗ್ಗಗಳಿಗೆ ಅಲ್ಲಿ ಬರ್ತಕ್ಕಂಥ ಸಾಲ ಸೌಲಭ್ಯಗಳು, ಅಲ್ಲಿ ಬರೋ ಸೌಲಭ್ಯಗಳನ್ನ ತಾವು ತಾವು ತಮ್ಮ ಎಲ್ಲ ಶ್ರಮಿಕ ವರ್ಗದವ್ರಿಗೆ ಅವರು ಇದು ಮಾಡಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಜೈ ವಾಲ್ಮೀಕಿ, ಜೈ ನಾಯಕ.
ಸನ್ಮಾನಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ಜಯರಾಮ ಅವರೇ, ಇಲ್ಲಿ ನಡೆದಿರುವ ನಮ್ಮ ಜನಾಂಗದ ಎಲ್ಲ ಮುಖಂಡರು, ಈಗ ಈಗಾಗಲೇ ನಮ್ಮ ನಿಂದ ಸಾಹೇಬರು ಸವಿಸ್ತರವಾಗಿ ಎಲೆಕ್ಷನ್ದು ಹೆಂಗ್ ಹೆಂಗಾಯ್ತು ಅನ್ನೋದು ಜಯರಾಮು ನಮಗೆ ಒಡನಾಟದಲ್ಲಿ ಗೊತ್ತು. ಅದು ಒಂದು ಉಪಾಧ್ಯಕ್ಷ ಆಗ್ಬೇಕಾರ ಎಷ್ಟೆಲ್ಲ ಪ ಫಸ್ಟೇ ಡೈರೆಕ್ಟರ್ಗೆ ಹಾಕ ಆಗಾಗ್ಲೇ ಎಲ್ಲ ಆಗಿ ಅವರು ನೊಂದು ಈ ಈ ಮಟ್ಟಕ್ಕೆ ಬರ್ಬೇಕಾರೆ ನಮ್ಮ ಜನಾಂಗದಾಗೆ ಎಲ್ಲರೂ ಸಹಕಾರ ಕೊಟ್ಟರು. ನಮ್ಮ ತಾಲೂಕು ಯಾರು ಕೃಷ್ಣಮೂರ್ತಿ ಸಾಹೇಬ್ರು ಇರ್ಬೋದು, ಪುರಾಣ ಅದು ಏಳು ಜನ ಡೈರೆಕ್ಟರ್ ಇವರಿದ್ದು ಇವಿದ್ದು ಉಪ್ಪಾರಿದ್ದು ಉಪ್ಪಾರಿದ್ದು ನಮ್ಮ ಕಮಿಟಿಗೆ ಸಹಕಾರ ಕೊಟ್ಟರು. ಅದಕ್ಕೆ ನಾವು ಫಸ್ಟ್ ಅವ್ರಿಗೆ ಸುಮ್ಮನೆ ಯಾಕಂದ್ರೆ ನಮ್ಮ ಒಬ್ರಿನೇ ನಾವು ಆಗಲ್ಲ. ಎಲ್ಲ ಕೈ ಎಲ್ಲ ಸಂಘ ಸಂಸ್ಥೆಯಲ್ಲಿ ನಾಲ್ಕು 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 ಆರು ಸೊಸೈಟಿ ಅಲ್ಲಿಂದ ಡೆಲಿಗೇಟ್ ಮಾಡಿ ಇವಾಗ ವಿರೋಧ ಆಯ್ಕೆ ಮಾಡ್ಕೊಟ್ರಲ್ಲ, ಫಸ್ಟ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಇದೇ ಇದೇ ಇದ್ರಲ್ಲಿ ಹೋಗಿ ಅಲ್ಲಿ ನಮ್ಮ ನಮ್ಮ ಜಯರಾಮ್ ಅವರ ಸಹಕಾರ, ಜಯರಾಮ್ ಅವರು ಎಷ್ಟೆಲ್ಲ ವೆಂಕಟೇಶು ಇವರೆಲ್ಲ ಎಷ್ಟು ಶ್ರಮ ಬಿದ್ದಾರೆ ಅಂತ ನಾವು ಅದ್ರ ಜೊತೆ ನೋಡಿ ನಮ್ಗೆ ಬಹಳ ಶ್ರಮ ಬಿದ್ದಾರೆ. ಅದರಲ್ಲಿ ನಮ್ಮ ನಿಂಗರಾಜ್ ಹೇಳಿದಾಗ ಬಡವ್ರ ಬಗ್ಗೆ ಹೆಚ್ಚಿಗೆ ಅನುಕಂಪ ಪಡೋದು ನನ್ಗಿಂತೂ ಹೆಚ್ಚಾಗಿ ಜಯರಾಮ್ ಅವರೇ. ಯಾಕಂದ್ರೆ ಇಬ್ರು ಒಡನಾಟ ಬಾಳ್ಲಿ ನೋಡ್ತೀವಲ್ಲ ಸಮಸ್ಯೆ, ರವಿ ಹಿಂಗ ಆಗಲ್ಲ ಹಿಂಗ್ ಮಾಡೋ ಅವ್ರು ಅವ್ರು ನನ್ನ ಮಾತು ಅವ್ರು ಎತ್ತಕಲ್ಲ, ಅವ್ರ ಮಾತು ಅವ್ರು. ಭಗವಂತ ಇನ್ನೂ ಮುಂದಕ್ಕೆ ಅವ್ರ ಅಧ್ಯಕ್ಷ ಆಗಲಿ ಅಂತ ನನ್ನ ಆಸೆ. ಆದ್ರೂ ಉಪಾಧ್ಯಕ್ಷರಾಗಾರ ಅದು ನಮ್ಗೆ ಸಂತೋಷ. ಅವ್ರಿಗೆ ನಾವು ಯಾವಾಗಲೂ ಬೆನ್ನು ಬೆಲ್ಲ ಬೆನ್ನೆಲುಬಾಗಿ ಇರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
Thanks. ಈ ಭಾಗದ
ಮನೀಷಾ ದಂಡಕ.
ಸರ್ಕಾರಿ ನೌಕರರಾದಂತಹ ಶ್ರೀಯುತ ಕಂದಳ್ಳಿ ಆ, ನಿಂಗರಾಜ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೋರ್ತಾ ಇದ್ದಾರೆ.
ಮೊದಲಿಗೆ ಗೌರವಾನ್ವಿತ ಜಯರಾಮಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳು, ಹಿರಿಯರು ಮತ್ತು ಪತ್ರಕರ್ತರ ವಿಭಾಗ, ಎಲ್ಲ ಸಂಘ ಸಂಸ್ಥೆಗಳ ಸಂಘಟನೆಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಯಾಕೆಂತಂದ್ರೆ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಬಹಳ ನಮಗೆ ದೂರವಾಣಿ ಕರೆ ಬಂದ ತಕ್ಷಣ ಬಹಳ ಖುಷಿಯಾಗಿ ನಮ್ಗೆ ನಿಜವಾಗ್ಲೂ ಇಂಥದ್ದೊಂದು ಕಾರ್ಯಕ್ರಮ ಅವಾಗ ಅವಾಗ ನಡಿಬೇಕು, ಪ್ರತಿಭೆಗಳನ್ನು ಗುರುತಿಸ್ಬೇಕು, ಶ್ರಮಿಕರಿಗೆ ಗೌರವ ಸಲ್ಲಿಸಬೇಕು ಅನ್ನೋದು ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯ. ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಸ್ನೇಹಿತರೆ, ಈ ಮೈಸೂರು ಜಿಲ್ಲೆ ಅಂತ ಬಂದಾಗ ಬಹಳ ಹೋರಾಟಗಳನ್ನೇ ನಾವು ಕಂಡುಕೊಂಡು ಬಂದ್ವಿ. ಮೈಸೂರು ಜಿಲ್ಲೆ ಅಂತ ಇದ್ದಾಗ ಯಾವುದೇ ಕಾರಣಕ್ಕೂ ತಳ ಸಮುದಾಯಗಳಿಗೆ ಉನ್ನತವಾದಂತಹ ಸ್ಥಾನಗಳನ್ನ ಕೊಟ್ಟಂತ ಉದಾಹರಣೆಗಳೇ ಇಲ್ಲ, ಮತ್ತೆ ಇತಿಹಾಸನೂ ಕೂಡ ಇಲ್ಲ. ಅದರಲ್ಲಿ ಈ M D C C bank ಕೂಡ ಒಂದು. ಅದ್ರ ಇತಿಹಾಸವನ್ನು ನೋಡ್ತಾ ನೋಡ್ತಾ ಹೋದಾಗ ಬಹಳ ನೋವಿನ ಸಂಗತಿ. ಈ ತಳ ಸಮುದಾಯ, ಎಸ್ ಸಿ, ಎಸ್ ಟಿ, ಈ ಒ ಬಿ ಸಿ ಇವುಗಳಿಗೆ ಸಾಕಷ್ಟು ಅನ್ಯಾಯಗಳನ್ನೇ ಮಾಡ್ಕೊಂಡು ಬಂದಂತ ಇತಿಹಾಸ ಇರ್ತಕ್ಕಂಥದ್ದು. ಇದನ್ನ ಮನಗಂಡಂತಹ ಈಗಿನ ಪ್ರಸ್ತುತ ನಮ್ಮೆಲ್ಲರ ಮುಖಂಡರಾದಂತಹ ಶ್ರೀಯುತ ರಾಮಚಂದ್ರ ಅವರ ತಂದೆ ಮಹಾದೇವ ನಾಯಕರು ಮತ್ತು ಈಗಾಗಲೇ ಅವರು ದೈವ ದೈವಾಧೀನರಾಗಿದ್ದಾರೆ ಕುದುರೆ ನಂಜುಂಡಸ್ವಾಮಿ ಅವರು, ಇವರೆಲ್ಲರೂ ಸೇರಿ ಒಂದು ಹೋರಾಟ ಸಮಿತಿಯನ್ನ ಕೈಗೊಳ್ತಾರೆ. ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ ಅಂತ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಮೊಟ್ಟ ಮೊದಲು ಅಧ್ಯಕ್ಷರಾಗಿದ್ದಿರ್ತಕ್ಕಂಥವ್ರೆ ನಮ್ಮ ರಾಮಚಂದ್ರ ಅವ್ರ ತಂದೆಯ ಮಾದೇವ ನಾಯಕರು. ನೋಡಿ, ಅವರಿಗೆ ಅಲ್ಲಾಗಿರ್ತಕ್ಕಂಥ ಅನ್ಯಾಯಗಳು, ಅವ್ರಿಗೆ ಅಲ್ಲಿ ಆಗಿರ್ತಕ್ಕಂಥ ವಂಚನೆಗಳು, ಅಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳನ್ನೆಲ್ಲ ಪರಿಗಣಿಸಿ ನಾವೇ ನಮ್ಮದೇ ಜಿಲ್ಲೆಯನ್ನ ನಾವು ಮಾಡ್ಕೊಳ್ಳೋಣ, ಇಲ್ಲಿರ್ತಕ್ಕಂಥ ತಳ ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸೋಣ ಅನ್ನೋ ದೃಷ್ಟಿಯಿಂದ ಅವಾಗಲೇ ಮೂವತ್ತು ನಲವತ್ತು ವರ್ಷಗಳ ಹಿಂದೆನೇ ಕೂಡ ಈ ಒಂದು ಯೋಜನೆಗೆ ಅವರೆಲ್ಲ ಕೈ ಹಾಕಿ ಹೋರಾಟ ಮಾಡಿ ಕೊನೆಗೆ ಅದರಲ್ಲಿ ಯಶಸ್ವಿ ಆದ್ರು. ಈ ನಾಲ್ಕು, ಆವಾಗ ನಾಲ್ಕು ತಾಲೂಕುಗಳಿದ್ವು, ನಂಜನಗೂಡು ಮತ್ತು ನರಸೀಪುರನು ಸೇರ್ಬೇಕಾಗಿತ್ತು. ಕಾರಣಾಂತರದಿಂದ ಚಾಮರಾಜನಗರ ಅವ್ರನ್ನ ಭಾವನಾತ್ಮಕವಾಗಿ ಜಿಲ್ಲೆ ಅಂತ ಒಪ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಎರಡು ತಾಲೂಕುಗಳು ಮೈಸೂರು ಜಿಲ್ಲೆಗೆ ಸೇರ್ತವೆ. ಕೊನೆಗೆ ಚಾಮರಾಜನಗರ ಜಿಲ್ಲೆ ಅಂತ ಪ್ರತ್ಯೇಕ ಜಿಲ್ಲೆ ಆಗುತ್ತೆ. ಸಾಕಷ್ಟು ಸೌಲಭ್ಯಗಳು, ಸಾಕಷ್ಟು ಅವಕಾಶಗಳು ಎಲ್ಲವೂ ಕೂಡ ವಿಪುಲವಾಗಿ ನಮ್ಮ ಈ ತಳ ಸಮುದಾಯಗಳಿಗೆ ಒದಗಿ ಬಂದಿರತಕ್ಕಂಥದ್ದು ಸತ್ಯ. ಅಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಒಂದು ಅವಕಾಶಗಳು ಸಿಕ್ಕಿದೆ. ಇವಾಗ್ಲೂ ಕೂಡ ಇದೇ ಫಸ್ಟ್ ಅನ್ಸುತ್ತೆ, ಇದೇ ಫಸ್ಟ್ ಟೈಮ್ ಇತರೆ ಸಮುದಾಯಗಳಿಗೆ ಆ ಅಧ್ಯಕ್ಷರ ಸ್ಥಾನ, ಉಪಾಧ್ಯಕ್ಷರ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅನ್ನೋದಲ್ಲ, ಡೈರೆಕ್ಟರ್ಶಿಪ್ ಸಿಕ್ತಿರ್ಲಿಲ್ಲ ಅಲ್ಲಿ ಅಂತ ಒಂದು ಇದು. ಮತ್ತೆ ಅತ್ಯುತ್ತಮವಾಗಿ ಬೆಳೆದಿರ್ತಕ್ಕಂಥ ಒಂದು ಸಂಘಟನೆ ಸಹಕಾರ ಸಂಘ ಅದು. ಬಹಳ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಅಲ್ಲಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ರೆ ಸಾಕಷ್ಟು ಬಡ ಜನರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟು ಆ ಬ್ಯಾಂಕು ಬಹಳ ಅದ್ಭುತವಾಗಿ ಮೇಲ್ ಬಂದಿದೆ. ಈಗ ಮತ್ತೆ ನಮ್ಮ ಸಮುದಾಯದವರು, ಹಿರಿಯರು ಮತ್ತು ಮುತ್ಸದ್ದಿಗಳು ಈ ಸಮಾಜದ ನೋವು ನಲಿವುಗಳನ್ನ ಉಂಡು ಮೇಲ್ ಬಂದಂತಹ ಒಂದು ಪ್ರಬುದ್ಧ ವ್ಯಕ್ತಿಗೆ ಆ ಒಂದು ಉಪಾಧ್ಯಕ್ಷರ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ನಿಜವಾಗ್ಲೂ ಈ ಭಾಗದ ಈ ಸಮುದಾಯ ಮತ್ತೆ ಈ ತಳ ಸಮುದಾಯಗಳಿಗೆ ಒಂದು ಕಿರೀಟ ಕೊಟ್ಟಾಗೆ. ನಾನು ಇಲ್ಲಿ ಮನವಿ ಮಾಡ್ಕೊಳ್ಳೋಕ್ ಸಾಧ್ಯ ಅಣ್ಣ ಅವ್ರಿಗೆ, ಅಣ್ಣ ಇಂಥದ್ದೊಂದು ಅವಕಾಶ ಸಿಕ್ಕಿದೆ, ದಯಮಾಡಿ ನಮ್ಮಲ್ಲಿರ್ತಕ್ಕಂಥ ಬಡವರಿಗೆ, ದೀನ ದಲಿತರಿಗೆ ನಿಮ್ ಕೈಲಿ ಏನ್ ಸಾಧ್ಯವೋ ಸಹಕಾರವನ್ನು ಕೊಟ್ಟು ಈ ಸಮುದಾಯಗಳನ್ನ ಮೇಲೆತ್ತತಕ್ಕಂಥ ಪ್ರಯತ್ನಗಳನ್ನ ದಯವಿಟ್ಟು ಮಾಡಿ. ಆ ಭಗವಂತ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಮತ್ತು ನಿಮ್ಮ ಒಡನಾಡಿಗಳೆಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತಾ, ಮತ್ತೆ ಇಂತಹ ಅವಕಾಶಗಳು ಸಿಕ್ಕಿದಾಗ ಸಮುದಾಯಗಳು ಜಾಗೃತರಾಗಿ ಒಗ್ಗಟ್ಟಾಗಿ ಒಂದೇ ರೀತಿಯಲ್ಲಿ ಬೆಳಿಬೇಕು. ಈ ಒಂದು ಚುನಾವಣೆ ಪ್ರಾರಂಭ ಆದಾಗ್ಲಿಂದ ಕೂಡ ಇದರ ಇತಿಹಾಸವಂದ್ರೆ ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನ ನಾವು ಪ್ರತಿಯೊಂದನ್ನು ಕೂಡ ಅವಲೋಕನ ಮಾಡ್ತಾ ಬಂದಿದ್ವಿ, ಅಬ್ಸರ್ವೇಷನ್ ಮಾಡ್ತಾ ಬಂದಿದ್ವಿ. ಯಾಕೆಂದ್ರೆ ನಾವು ಎಲ್ಲೂ ಕೂಡ ನೇರವಾಗಿ ಭಾಗವಹಿಸಂಗಿಲ್ಲ. ಪ್ರತಿಯೊಂದು ಮೂಮೆಂಟು ಡೈರೆಕ್ಟರ್ಶಿಪ್ಗೆ ಯಾವ ರೀತಿ ಚುನಾವಣೆ ಆಯಿತು, ಯಾವ ರೀತಿ ಹೋರಾಟ ಆಯಿತು, ಎಷ್ಟು ಸ್ಟ್ರಗಲ್ ಮಾಡಿ ಅಲ್ಲೋಣ ತುಂಬಾನೇ ಹೋರಾಟ ಮಾಡಿ ಒಂದು ಡೈರೆಕ್ಟರ್ಶಿಪ್ ಸಿಕ್ತು. ಆ ಡೈರೆಕ್ಟರ್ಶಿಪ್ ಆದ್ಮೇಲೆ ಆ ಉಪಾಧ್ಯಕ್ಷರ ಸ್ಥಾನನೂ ಕೂಡ ನಿಜವಾಗ್ಲೂ ಸ್ಟ್ರಗಲ್ ಮಾಡೇ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಮಾಡಿ. ಮತ್ತೆ ಇಂತಹ ಅವಕಾಶಗಳು ಸಿಕ್ಕಿದಾಗ ಸಮುದಾಯಗಳು ಒಗ್ಗಟ್ಟಾಗಿರಲಿ. ಆಮೇಲೆ ಮತ್ತೊಮ್ಮೆ ನನ್ನ ಕಿವಿ ಮಾತು, ನಾನೊಬ್ಬ ಶಿಕ್ಷಕನಾಗಿ ನಿಮ್ಮ ಜೊತೆ ಎರಡು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ಸಮುದಾಯಗಳನ್ನ ಅಥವಾ ಯಾವುದೇ ಧರ್ಮಗಳನ್ನ ವೈರತ್ವಗಳನ್ನ ಕಟ್ಕೊಂಡು ಈ ಒಂದು ಸಾಮಾಜಿಕವಾಗಿ ನಾವು ಸಬಲರಾಗಕ್ಕೆ ಸಾಧ್ಯವಿಲ್ಲ. ಅದರಿಂದ ನಮ್ಮ ಸಮುದಾಯ ಎಲ್ಲರಿಗೂ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಸಮುದಾಯ. ನಮ್ಮ ಸಮುದಾಯ ಅಂತಂದ್ರೆ ಎಲ್ಲರೂ ಕಣ್ಣು ಮುಚ್ಕೊಂಡು ನಂಬುತ್ತ ಸಮುದಾಯ. ಯಾಕೆಂತಂದ್ರೆ ಅಷ್ಟೊಂದು ಪ್ರಾಮಾಣಿಕತೆ, ಅಷ್ಟೊಂದು ಧೈರ್ಯ, ಅಷ್ಟೊಂದು ಶಕ್ತಿ, ಒಬ್ಬನೇ ನಿಂತ್ಕೊಂಡು ಹೋರಾಡ್ತಾ ಹೋರಾಟ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ನಮ್ಮಲ್ಲಿ. ಅಂತಹ ಸಮುದಾಯವನ್ನ ಎಲ್ಲಾ ಸಮುದಾಯಗಳು ನಂಬ್ತಾರೆ. ಆ ಒಂದು ನಂಬಿಕೆಗೆ ಅರ್ಹರಾಗಿ ಉಳ್ಕೊಳ್ಳೋಣ, ಎಲ್ಲಾ ಸಮುದಾಯಗಳನ್ನ ಒಟ್ಟಾಗಿ ತಗೊಂಡೋಗೋಣ, ಜಾಗೃತರಾಗೋಣ, ಇತರ ಸಮುದಾಯಗಳು ಕೂಡ ನೆರವನ್ನ ನೀಡೋಣ ಅಂತ ಹೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿ ಎಸ್ ಎಸ್ ವತಿಯಿಂದ ನನಗೆ ಸನ್ಮಾನ ಮಾಡಿದರು. ಕಾರಣ ಇಷ್ಟೇ, ಎಮ್ ಸಿ ಡಿ ಸಿ ಬ್ಯಾಂಕ್ನಾಗಿ ಬ್ಯಾಂಕ್ಗೆ ನಾನು ಅವಿರೋಧವಾಗಿ ಉಪಾಧ್ಯಕ್ಷನಾಗಿ ಮಾಡಿದ್ದೆ. ಇದಕ್ಕೆ ಕಾರಣಕರ್ತರು ನಮ್ಮ ತಾಲೂಕಿನ ಆರು ಸೊಸೈಟಿ ಗೆಲ್ಲಿದೆ ಮತ್ತು ತಾಲೂಕಿನ ಸಹಕಾರಿಗಳು. ಅವರ ಸಹಕಾರ ಇಲ್ಲದೇ ಇದ್ದರೆ ನಾನು ಇಲ್ಲಿ ಡೈರೆಕ್ಟರ್ ಆಗ್ತಾಯಿದ್ದೆ. ಒಂದು ಮತ್ತು ಒಂದೇ ಒಂದು ಜಾತಿಗಾಗಲಿ ಇನ್ನೊಂದು ಒಂದಕ್ಕೆ ಆಗಲಿ ಸೀಮಿತ ಆಗಬಾರ್ದು. ಎಲ್ಲರನ್ನೂ ಶ್ರಮ ಇದ್ರೇ ನಾವು ಇದಾಗೋದು. ಒಂದು ಜಾತಿನಾಗಲಿ ಒಂದು ಪಕ್ಷ ಆಗಲಿ ಇವತ್ತು ಸಾಧ್ಯವಿಲ್ಲ. ಪಕ್ಷಾತೀತವಾಗಿ ಜಾತ್ಯತೀತ ಜಾತ್ಯತೀತವಾಗಿ ನಮಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಅವ್ರಿಗೇನ ಚಿರಋಣಿ. ಮುಂದಿನ ದಿನಗಳಲ್ಲಿ ಬರುವಂಥ ಅವಕಾಶಗಳನ್ನು, ಯಾವುದೇ ರೀತಿಯ ಅವಕಾಶಗಳು, ಮೊದಲನೇದಾಗಿ ನಮ್ಮ ಕಮ್ಯುನಿಟಿಲಿ ನಮ್ಮ ಜಾತಿಲಿ ಯಾರೂ ಸಹ ಸಹಕಾರದಲ್ಲಿ ಮೆಂಬರ್ಶಿಪ್ ಆಗಿಲ್ಲ. ಅದನ್ನ ತಿಳ್ಕೊಳ್ಳಿ ನೀವು ಫಸ್ಟ್. ನೀವು ಸಹಾಯ ಯಾವ ಥರ ನಾವು ಸಹಕಾರಿಗಳಾಗಿ ಅಲ್ಲಿ ಮೆಂಬರ್ಶಿಪ್ ಆಗಿದ್ರೆ ಮಾತ್ರ ಸಹಾಯ ಮಾಡ್ಬೋದು, ಅದರ್ವೈಸ್ ಮಾಡೋಕ್ಕಾಗೋದಿಲ್ಲ. ಸಾಲ ಸೌಲಭ್ಯ ಇನ್ನೊಂದಾಗಲಿ ನಮ್ಮಲ್ಲಿ ಮೆಂಬರ್ಶಿಪ್ ಆಗಬೇಕು. ಆ ಮೆಂಬರ್ಶಿಪ್ ಆದರೆ ಸಹ ನಾವು ಸಹ ಬ್ಯಾಂಕಲ್ಲಿ ಏನೇನು ಸೌಲಭ್ಯ ಕೊಡ್ಬೋದು ಅದನ್ನು ಕೊಡ್ಬೋದು. ಅದನ್ನು ಕೊಡದೇ ಸಾಧ್ಯವಿಲ್ಲ. ಯಾಕಂದ್ರೆ ನಮ್ಮ ಟೋಟಲ್ ಡಿಸ್ಟಿಕಲ್ಲಿ ಚಾಮರಾಜನಗರ ಮೈಸೂರಲ್ಲಿ ಸಹಕಾರ ಇಲಾಖೆಯಲ್ಲಿ ನಮ್ಮಲ್ಲಿ ಬೆರಣಿಕೆ ಬೆರಳಿಕೆ ಅಷ್ಟು ಮಾತ್ರ ನಿರ್ದೇಶಕರಾಗಿರೋದು. ಒಂದು ಮೂರ್ನಾಲ್ಕು ಜನ ಇರ್ಬೋದು ಎರಡು ನಮ್ಮ ಚಾಮರಾಜನಗರದಲ್ಲಿ. ಆದ್ರಿಂದ ನೀವು ಸಹಕಾರ ಹೋಗಿ ಅಲ್ಲಿ ಡೈರಿಗಳಿದೆ, ಸಹಕಾರ ಸೊಸೈಟಿಗಳಲ್ಲಿದೆ, ಹೋಗಿ ಮೆಂಬರ್ಶಿಪ್ ಆಗಿ. ಇವತ್ತಿನ ದಿನ ಜಿ ಹಿಂದೆ ಜಮೀನು ಇದ್ರೆ ಅವನು ಬೆಳೆದ್ರ ಶ್ರೀಮಂತ, ಈಗ ಜಮೀನು ಇದ್ರೆ ಶ್ರೀಮಂತ. ಅದನ್ನ ಯೋಚನೆ ಮಾಡಿ. ಜಮೀನು ಮಾರ್ಬಿಡಿ ದಯವಿಟ್ಟು ಯಾರು. ಜಮೀನು ಮೊದಲು ಜನವರಿ ಎರಡು ಸಾವಿರ ಫ್ರೀ ಬರ್ತದೆ, ಸಬ್ಸಿಡಿ ಬರ್ತದೆ, ಬಿತ್ತನೆ ಬೀಜ ಬರ್ತದೆ, ಫರ್ಟಿಲೈಸರ್ಸ್ ಬರ್ತಿದೆ, ಸರ್ಕಾರದಿಂದ ನಾನಾ ರೀತಿಯ ಸೌಲಭ್ಯ ದೊರೀತಿದೆ. ಮತ್ತು ನಾವು ಸೊಸೈಟಿಯಿಂದ ಫ್ರೀ ಸಾಲ ಕೊಡ್ತಿದ್ವಿ ನಾವು, ಜೀರೋ ಪರ್ಸೆಂಟ್ ಸಾಲ ಜಮೀನು ಇದ್ದವ್ರಿಗೆ. ದಯವಿಟ್ಟು ಯಾರು ಸಹ ರೈತರುಗಳು ಯಾರೇ ಜಮೀನು ಉಳ್ಳವರು ಜಮೀನ ಮಾರಕ್ಕೆ ಹೋಗ್ಬಿಡಿ. ಇದ್ರೆ ಅದನ್ನ ಬೆಳೆಸ್ಕೊಂಡೋಗಿ ಅಷ್ಟೇ. ಜಮೀನು ಇದ್ದರೆ ಸಾಹುಕಾರ, ಇವತ್ತು ಬೆಳೆದ್ರೆ ಸಾಹುಕಾರನಲ್ಲ, ಜಮೀನು ಇದ್ದರೆ ಸಾಹುಕಾರ ಅನ್ನೋ ಮಟ್ಟಕ್ಕೆ ಬಂದಿದೆ ಈಗ. ಅದನ್ನು ದಯಮಾಡಿ ಎಲ್ಲರೂ ಸಹ ರೈತರು ಸಹಾಯ ಮಾಡಿ. ಈಗ ವಿ ಎಸ್ ಎಸ್ ಸಂಸ್ಥೆ ನಮ್ಮೊಬ್ಬರಿಗೆ ಅಂತಲ್ಲ, ಸಮಾಜಮುಖಿ ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಯಾಕಂತಂದ್ರೆ ನಾವು ಒಬ್ಬರನ್ನೇ ಮಾಡ್ತಾ ಹೋದ್ರೆ ನಮ್ಮ ಬೆಳವಣಿಗೆ ಸಾಧ್ಯವಿಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ರಂಗಪ್ಪ, ಸಮಾಜಮುಖಿ ಕಾರ್ಯಗಳನ್ನ ಮಾಡಿ.
ಹಾಗೇನೆ ನಾನು ಇಲ್ಲಿ ಉಪಾಧ್ಯಕ್ಷನಾಗಬೇಕಾದ್ರೆ ನಮ್ಗೆ ಈಗ ಐವತ್ತು ವರ್ಷ ಆಗಿದೆ ನಮ್ಮ M D C bank open ಆಗಿ. ಇದುವರೆಗೆ ಹಿಂದುಳಿದವ್ರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಯಾವುದೇ ವಿಧವಂತ ಅವಕಾಶಗಳು, ಅಧಿಕಾರ, ಅಧ್ಯಕ್ಷ ಉಪಾಧ್ಯಕ್ಷ ಅವಕಾಶಗಳೇ ಸಿಕ್ಕಿಲ್ಲ. ಇದೇ ಪ್ರಥಮ ಬಾರಿಗೆ ನನಗೆ ಅವಕಾಶ ಸಿಗಕ್ಕೆ ಕಾರಣಕರ್ತರಾದಂತಹ ಸನ್ಮಾನಿಸಿ ನಮ್ಮ ಕ್ಷೇತ್ರ ಶಾಸಕರಾದಂತಹ ಎ ಆರ್ ಕೃಷ್ಣಮೂರ್ತಿ ಸರ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಡೇಶ್ವರ ಅವರು ಮತ್ತು ಜಿಲ್ಲಾ ಕಮಿಟಿಯವರು, ಹಾಂ ಅದೇ ಚಂದ್ರ ಬ್ಲಾಕ್ ಕಾಂಗ್ರೆಸ್ ತೋಟೇಶ್ವರು, ಮರಿಸ್ವಾಮಿ ಅವರು, ಅದೇ ರೀತಿ ಪುಟ್ಟರಂಗ ಶೆಟ್ಟರು, ಜಿ ಎನ್ ನಂಜುಂಡಸ್ವಾಮಿ ಅವರು, ಇವರೆಲ್ಲ ಸಹ ಕಾರಣೀಭೂತರಾಗಿ ಒಬ್ಬರಿಂದನೇ ಆಗಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲ ಸಹಕಾರದಿಂದನೇ ಜಿಲ್ಲಾ ಕಾಂಗ್ರೆಸ್ಸಿನ ಮುಖಂಡರುಗಳೇನಿದ್ದಾರೆ ಅವರು ನಮ್ಮ ಡಿಸ್ಟಿಕ್ ಒಂದು ಪೋಸ್ಟ್ ಕೊಡಬೇಕು ಅಂತೇಳಿ ಇದು ಮಾಡಿದ್ದಾರೆ. ಈ ಬೆಂಬಲವಾಗಿ ನಿಂತವರೇ ಸಿ ಎಂ ಇದು ಸಿದ್ದರಾಮಯ್ಯ ಸರ್ ಅವರು. ಯಾಕಂದ್ರೆ ಇದುವರೆಗೆ ಬ್ಯಾಂಕಿನ ಇತಿಹಾಸದಲ್ಲೇ ಯಾರಿಗೂ ಹಿಂದುಳಿದ ವರ್ಗದವ್ರಿಗೆ ಅಧಿಕಾರ ಕೊಟ್ಟಿಲ್ಲ. ಅಧ್ಯಕ್ಷರನ್ನ ಕುರುಬ ಸಮಾಜಕ್ಕೆ ಕೊಡಿ, ಉಪಾಧ್ಯಕ್ಷರನ್ನ ನಾಯಕ ಸಮಾಜಕ್ಕೆ ಕೊಡಿ ಅಂತ ತೀರ್ಮಾನ ಮಾಡಿ ಅವರು ಇದು ಮಾಡಿದ್ರು. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು.
ಆಗಿರತಕ್ಕಂಥ ರಂಗಸ್ವಾಮಿ ಅವರು, ಅಗ್ರಹಾರದ ರಂಗಪ್ಪ ಅವರು ದಯವಿಟ್ಟು ಕಾರ್ಯಕ್ರಮ ಕುರಿತು ಒಂದೆರಡು ಅಭಿನಂದನಾ ನುಡಿಗಳನ್ನ ಆಡಬೇಕು ಅಂತ ಕೇಳಿ.
ಈ ದಿನ ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರ ಮುಂಭಾಗ ವಿಶೇಷವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ವತಿಯಿಂದ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ನಮ್ಮ ಎಲ್ಲ ಗ್ರಾಮದ ಮುಖಂಡರು, ಹಿರಿಯ ಗೌರವಾನ್ವಿತ ಯಜಮಾನರುಗಳ ಜೊತೆಗೂಡಿ ಇವತ್ತು ನಮ್ಮ ಜಯರಾಮಣ್ಣವರವರಿಗೆ ಒಂದು ವಿಶೇಷವಾಗಿ ಸನ್ಮಾನವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಚಾಮರಾಜನಗರ ಮತ್ತು ಮೈಸೂರು ಸಹಕಾರ ಸಂಘ ಕೇಂದ್ರ ಬ್ಯಾಂಕ್ ನಿಯಮಿತಗೆ ಉಪಾಧ್ಯಕ್ಷರಾಗಿರೋದು ಒಂದು ಇತಿಹಾಸ ದಾಖಲೆಯಾಗಿದೆ. ನಮ್ಮ ಸಮಾಜದಲ್ಲಿ ಹಿಂದೆ ನಮ್ಮ ಕುಂಡಬಸವಣ್ಣವರು ಕಾಣ್ತಾ ಇದ್ರು ಈ ಸಹಕಾರ ಸಂಘದಲ್ಲಿ, ಅವ್ರು ಬಿಟ್ರೆ ಇವತ್ತು ನಮ್ಮ ವೈಶ್ಯರವರು ಸಾರಿ ಇವತ್ತು ಕಾಣ್ತಾ ಇರೋದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನೇರವಾಗಿ ಅಂತಂತಂದ್ರೆ ಇದೊಂದು ಜಿದ್ದಾಜಿದ್ದಿ ಕ್ಷೇತ್ರ.
ವಯಸ್ಸೇ ಅವ್ರು ಹೋದ್ರು.
ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಪ್ರಾಬಲ್ಯ ಇರ್ತಕ್ಕಂಥ ಜನಸಂಖ್ಯೆಯನ್ನ ಮುನ್ನುಗ್ಗಿ ಇವತ್ತು ಒಂದು ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಈ ಸಮಾಜದವಾಗಿ ನಾವು ಒಂದು ಧನ್ಯವಾದಗಳನ್ನ ಅರ್ಪಿಸಬೇಕಾಗಿದೆ. ಇದು ನಾವು ಸಣ್ಣದಾಗಿ ಅವ್ರನ್ನ ಒಂದು ಸನ್ಮಾನ ಸ್ವೀಕರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಇನ್ನೂ ಹೆಚ್ಚಿನ ಅಧಿಕಾರ ಪ್ರಭಾವವನ್ನು ಹೊಂದಿಕೊಂಡು ಬರಲಿ ಅಂತ ನಾವು ಆಶಿಸಿ ಇವ್ರನ್ನ ಗುರುತಿಸುವಂಥ ಕೆಲಸನ ನಮ್ಮ ಸಂಘಟನೆಗಳು ಮಾಡಬೇಕಾಗಿದೆ. ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಆದ್ದರಿಂದ ಮುಂದೊಂದು ದಿನ ನಮ್ಮ ಯಳಂದೂರು ತಾಲೂಕಾದ್ಯಂತ ಎಲ್ಲ ನಮ್ಮ ಗ್ರಾಮದ ಹಳ್ಳಿಗಳು ಮುಖಂಡರುಗಳನ್ನ ಎಲ್ಲರೂ ಕರೆಸಿ ಒಂದು ಒಂದು ಉನ್ನತ ಮಟ್ಟದಲ್ಲಿ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಕೊ ಮಾಡಬೇಕು ಅಂತ ನಮ್ಮ ಅನಿಸಿಕೆ ಇದೆ. ಅದರಿಂದ ಖಂಡಿತವಾಗಿ ಸಹಕರಿಸ್ತಾರೆ. ಯಾಕೆ ಅಂತಂದ್ರೆ ಇದು ನಾವು ಚಿಕ್ಕದಾಗಿ ನಾವು ಇವತ್ತು ಬರೀ ನಾಲ್ಕು ಜನ ಗುರುತಿಸುವಂಥ ಕೆಲಸ ಅಲ್ಲ, ಇದು ಈ ಸ್ಥಾನ ದೊಡ್ಡ ಮಟ್ಟದಲ್ಲಿ ಗಿಟ್ಟಿಸ್ಕೊಂಡ್ ಬಂದಿದ್ದಾರೆ. ಇದೇ ರೀತಿ ಈಗ ಬೆಂಬಲ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವ್ರಿಗೂ ನಾವು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವರು ಸಹ ನಮ್ಮ ಜನ ಜನಾಂಗನನ್ನು ಗುರುತಿಸಿದ್ದಾರೆ.
ಅದರಲ್ಲಿ ಈ ಸಂದರ್ಭದಲ್ಲಿ ಅವ್ರಿಗೂ ನಾವು ಒಂದು ಕೃತಜ್ಞತೆ ಹೇಳೋಕ್ಕೆ ಬಯಸ್ತೀವಿ. ಅದೇ ರೀತಿ ನಮ್ಮ ಜಯರಾಮಣ್ಣನವರು ಯಾವ ರೀತಿ ಅಧಿಕಾರನ ಸ್ವೀಕರಿಸ್ಕೊಂಡು ಬಂದರು, ಅದೇ ರೀತಿ ಒಂದು ಸ್ಥಾ ಒಂದು ಹೆಸರು ಸದಾ ಆ ಪಕ್ಷಕ್ಕೂ ಉಳಿಸಲಿ, ಮುಂದಿನ ಸ್ಥಾನಮಾನಗಳನ್ನು ಗೆದ್ದುಕೊಂಡು ಅಧ್ಯಕ್ಷ ಸ್ಥಾನ ನಮ್ಮ ರವಿ ಅಣ್ಣವರು ಹೇಳ್ದಂಗೆ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸ್ಕೊಂಡು ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೆ ಮತ್ತೊಂದು ಸರಿ ನಾನು ಹೇಳಕ್ಕೆ ಬಯಸ್ತೇನೆ, ಎಲ್ಲ ನನ್ನ ಸಮಾಜನ ಜೊತೆಗೂಡಿ ಒಗ್ಗೂಡಿಸಿ ಅದೇ ಥರ ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.